ನಮಸ್ಕಾರ, ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯುಐ ಚಲನಚಿತ್ರದಿಂದ ನಾವು ಕಲಿಯಬಹುದಾದ ಪಾಠಗಳು. ಒಂದು. ತಂತ್ರಜ್ಞಾನದ ಪರಿಣಾಮ. ತಂತ್ರಜ್ಞಾನದ ಊರ ಆಯೋಗ ಹೇಗೆ ಮಾನವತೆಯನ್ನು ಕುಂದುಗೊಳಿಸಬಹುದು ಎಂಬುದನ್ನು ಚಿತ್ರ ಚಿತ್ರಿಸುತ್ತದೆ. ತಂತ್ರಜ್ಞಾನವನ್ನು ಜವಾಬ್ದಾರಿಯುತವಾಗಿ ಬಳಸುವ ಅಗತ್ಯವನ್ನು ಈ ಚಿತ್ರ ನೆನಪಿಸುತ್ತದೆ. ಎರಡು. ಮಾನವ ಸಂಬಂಧಗಳ ಪ್ರಾಮುಖ್ಯತೆ. ಆಧುನಿಕ ತಂತ್ರಜ್ಞಾನದ ಯುಗದಲ್ಲಿ ಮಾನವೀಯ ಸಂಬಂಧಗಳು ಮತ್ತು ಭಾವನೆಗಳು ಹೇಗೆ ಹಿನ್ನಡೆಯಾಗುತ್ತವೆ ಎಂಬುದನ್ನು ಚಿತ್ರ ತೋರಿಸುತ್ತದೆ. ನಿಜವಾದ ಸಂಬಂಧಗಳನ್ನು ಪೋಷಿಸುವ ಅಗತ್ಯವನ್ನು ಶ್ರದ್ಧೆಯಿಂದ ಒತ್ತಿ ಹೇಳುತ್ತದೆ. ಮೂರು. ನಿಯಂತ್ರಿತ ಸಮಾಜದ ಅಪಾಯ. ಚಿತ್ರದ ಡಿಸ್ಟೋಪಿಯನ್ ಪ್ರಪಂಚ ಸ್ವಾತಂತ್ರ್ಯ ಮತ್ತು ವೈಯಕ್ತಿಕತೆಯನ್ನು ತ್ಯಜಿಸಿದ ಒಂದು ಸಮುದಾಯದ ಅಪಾಯವನ್ನು ತೋರಿಸುತ್ತದೆ. ಇದು ಸ್ವಾತಂತ್ರ್ಯದ ಪ್ರಾಮುಖ್ಯತೆಯನ್ನು ನೆನಪಿಸುತ್ತದೆ. ನಾಲ್ಕು. ಆವಿಷ್ಕಾರಗಳಲ್ಲಿ ನೈತಿಕತೆ. ಆಧುನಿಕ ತಂತ್ರಜ್ಞಾನದ ಬಳಕೆಯಲ್ಲಿ ನೈತಿಕ ಜವಾಬ್ದಾರಿಯ ಅಗತ್ಯವನ್ನು ಚಿತ್ರ ಹೊಳಹು ಹಾಕುತ್ತದೆ. ವಿಜ್ಞಾನ ಮತ್ತು ತಂತ್ರಜ್ಞಾನದ ಅಭಿವೃದ್ಧಿಯಲ್ಲಿ ನೈತಿಕ ಮೌಲ್ಯಗಳು ಮುಖ್ಯವಾಗಿವೆ. ಐದು. ಪರಿಸರ ಸಂರಕ್ಷಣೆ. ನಗರೀಕರಣ ಮತ್ತು ಕೈಗಾರಿಕೀಕರಣದ ಹೊಡೆತದಲ್ಲಿ ಪರಿಸರವನ್ನು ನಿರ್ಲಕ್ಷಿಸುವ ಪರಿಣಾಮವನ್ನು ಚಿತ್ರ ಸಂಕೇತಿಸುತ್ತದೆ. ಪರಿಸರ ಸಮತೋಲನವನ್ನು ಕಾಪಾಡುವ ಅಗತ್ಯವನ್ನು ಇದು ಒತ್ತಿ ಹೇಳುತ್ತದೆ. ಆರು. ಮನೆಗುಲುಬು ಮತ್ತು ಬದುಕುಳಿಯುವಿಕೆ. ಭವಿಷ್ಯದ ಸವಾಲುಗಳನ್ನು ಎದುರಿಸಲು ಮನೋಬಲ ಮತ್ತು ಸೃಜನಶೀಲತೆಯ ಮಹತ್ವವನ್ನು ಈ ಚಿತ್ರ ತೋರಿಸುತ್ತದೆ. ಹೇಗೆ ಸವಾಲುಗಳನ್ನು ಎದುರಿಸಬೇಕು ಎಂಬುದಕ್ಕೆ ಇದು ಪಾಠವಾಗುತ್ತದೆ. ಏಳು. ಆತ್ಮಾವಲೋಕನ ಮತ್ತು ಸ್ವಪರಿಣಾಮ. ಉಪೇಂದ್ರ ಅವರ ಶೈಲಿಗೆ ಅನುಗುಣವಾಗಿ ಈ ಚಿತ್ರ ಪ್ರೇಕ್ಷಕರನ್ನು ತಮ್ಮ ಜೀವನದ ಆಯ್ಕೆಗಳನ್ನು, ಆದ್ಯತೆಗಳು ಮತ್ತು ನಂಬಿಕೆಗಳನ್ನು ಪರಿಶೀಲಿಸಲು ಪ್ರೇರೇಪಿಸುತ್ತದೆ. ಎಂಟು. ವೈಯಕ್ತಿಕತೆಯ ಮಹತ್ವ. ತಂತ್ರಜ್ಞಾನದ ಪ್ರಭಾವಿತ ಸಮಾಜದಲ್ಲಿಯೂ ಸ್ವಯಂ ಅನ್ವೇಷಣೆ ಮತ್ತು ವೈಯಕ್ತಿಕತೆಯನ್ನು ಉಳಿಸಿಕೊಂಡು ಬದುಕುವುದು ಹೇಗೆ ಮುಖ್ಯವೋ ಎಂಬುದನ್ನು ಚಿತ್ರ ಸಮರ್ಥವಾಗಿ ಹೇಳುತ್ತದೆ. ಒಂಬತ್ತು. ಭವಿಷ್ಯದ ದೃಷ್ಟಿಕೋನ. ಭವಿಷ್ಯವನ್ನು ಕಟ್ಟುವಲ್ಲಿ ಪ್ರಸ್ತುತ ಆಯ್ಕೆಗಳ ಪ್ರಭಾವವನ್ನು ಈ ಚಿತ್ರ ಪ್ರತ್ಯಕ್ಷಗೊಳಿಸುತ್ತದೆ. ಭವಿಷ್ಯಕ್ಕಾಗಿ ಇಂದಿನ ಸಚೇತನ ಆಯ್ಕೆಗಳು ಮುಖ್ಯವಾಗಿವೆ. ಹತ್ತು. ತತ್ವಚಿಂತನ. ಜೀವನದ ಉದ್ದೇಶ, ತಂತ್ರಜ್ಞಾನ ಮತ್ತು ಮಾನವತೆಯ ಅಸ್ತಿತ್ವ ಕುರಿತ ದಾರ್ಶನಿಕ ಪ್ರಶ್ನೆಗಳನ್ನು ಚಿತ್ರ ಎತ್ತುತ್ತದೆ. ಇದು ಪ್ರೇಕ್ಷಕರನ್ನು ಆಲೋಚನೆಗೆ ಪ್ರೇರೇಪಿಸುತ್ತದೆ. ಯುಐ ಒಂದು ಚಲನಚಿತ್ರ ಮಾತ್ರವಲ್ಲ, ಇದು ಭಾವನಾತ್ಮಕ ಹಾಗೂ ತತ್ವಶಾಸ್ತ್ರೀಯ ಪ್ರಯಾಣವನ್ನು ಒದಗಿಸುತ್ತದೆ. ಪ್ರಸ್ತುತದ ಮೇಲೆ ಚಿಂತನೆ ಮಾಡುವಂತೆ ಮಾಡುತ್ತದೆ ಹಾಗೂ ಭವಿಷ್ಯವನ್ನು ಮರುಪರಿಶೀಲಿಸಲು ಪ್ರೇರೇಪಿಸುತ್ತದೆ.